ಒಬ್ಬ ಓದುಗ ಈ ಕೃತಿಯನ್ನು ಓದಲೇಬೇಕು ಅಂತಿದ್ರೆ ಯಾವ ಕಾರಣಕ್ಕಾಗಿ?
Aghanashini ಇಂಟಿದ್ದು because of the pure river. ಅವಳ ಪ್ರಪಂಚದ ಕಣ್ಣಿಗೆ ಭೌತಿಕವಾದ ದೃಷ್ಟಿಕೋನದಿಂದ ನೋಡಿದ್ರೆ ಅವಳು not pure ಅಂತ.
ಹ್ಮ್
ಪೀಟರ್ಸ್ಬರ್ಗಿಂದ ಮಾಸ್ಕೋಗೆ ಬರ್ತಾನೆ. ಇದರಲ್ಲಿ ನಾನು ಬೆಂಗಳೂರಿಂದ ಕಾರವಾರಕ್ಕೆ ಬರ್ತಾನೆ. ನಾನು ಚಿಕ್ಕ ಹುಡುಗರು ಓದ್ತಾ ಇದ್ದಾಗ ರೂತ್ ಬೆರಿಕಿ ಅಂತ ಅಮೆರಿಕೆಯಿಂದ ಮಲ್ಲೇಶ್ವರದ ಮನೇಲಿ ಅಂತ ಅವಳು ನಂದಿ ಹಿಲ್ಸ್ಗೆಲ್ಲ ಕರ್ಕೊಂಡು ಹೋಗಿದ್ದೆ ನಾನು.
ಹ್ಮ್ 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 ಹ್ಮ್
ಅದು ಅಜ್ಜಿ ಅಜ್ಜಿ "This is my seventh husband" ಅಂತ ಅವಳು.
ಹ್ಮ್ ಹ್ಮ್ ಹಾ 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 ಹಾ.
ಬಟ್ ಪೀಸ್ಫುಲ್ ಆಗದೇ ಇರೋಂಥ ಲೈಫ್ ಹೆಂಗಿರುತ್ತೆ ಅನ್ನೋದನ್ನು ಇಲ್ಲಿ ತೋರಿಸ್ಬೇಕಾಗಿತ್ತು. ಪೀಸ್ಫುಲ್ ಆಗದೇ ಇದ್ರೂ ಹೇಗಿರುತ್ತೆ, ಆಮೇಲೆ ಅದಕ್ಕೆ ನೀವು ಮನ್ನಣೆ ಕೊಡಬೇಕಲ್ಲ, ಹೇಗೆ ಕೊಡಬೇಕು ಅನ್ನೋದು ಅದರ ಸಾರ ಇದೆ ಆ್ಯಕ್ಚುಲಿ.
ಹೇಗಿರುತ್ತೆ? ಓಕೆ. ಕೃತಿಯನ್ನ ಬರೆಯುವಾಗ ಯಾವುದೋ ಒಂದು ಸನ್ನಿವೇಶ ನೀವು ಓದಿದಂಥ ಟೈಮಲ್ಲಿ ಆಗಿರ್ಬೋದು ಅಥವಾ ಕನ್ನಡಕ್ಕೆ ತರುವಾಗ ಆಗಿರ್ಬೋದು, ತುಂಬಾ ಚಾಲೆಂಜಿಂಗ್ ಅಂತ ಅನ್ಸಿದ್ ಯಾವ್ದಾರು ಇದೆಯಾ ಅಂತ?
ಲೆವಿನ್ಗೆ ಲೆಟರ್ ಬರೀತಾಳೆ.
ಹ್ಮ್ ಹ್ಮ್ ಹ್ಮ್
ಲೆಟರ್ ಬರೆದಾಗ ನಿನ್ನ ಅಣ್ಣ ಸತ್ತೋಗ್ತಾ ಇದ್ದಾನೆ, ನೀನು ಬಾ ಬೇಗ ಅಂತ. ಅದೇ ಯಾವುದೋ ಊರಲ್ಲಿ ಹೋಟ್ಲಲ್ಲಿ ಇರ್ತೆ, ಕೊಳಕು ಹೋಟ್ಲಲ್ಲಿ.
ಹ್ಮ್ ಹ್ಮ್
ಇವನ ಹೆಂಡತಿ ಹಠ ಮಾಡ್ತಾಳೆ, ನಾನು ಬರ್ತೀನಿ ನಾನು ಬರ್ತೀನಿ, ನೀ ಎಷ್ಟು ಯಾಕೆ ಹಠ ಮಾಡ್ತೀನಿ, ನೀನು ಬರಬೇಡ, ನೀನು ಅಲ್ಲೆಲ್ಲ ನೋಡೋಕ್ಕಾಗಲ್ಲ ಅವನ್ನೆಲ್ಲ ಅಂತ.
ಹ್ಮ್ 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 ಹ್ಮ್.
ಒಂದೇ ಬರ್ತೀನಿ ಅಂತಾನೆ.
ಇಂಗ್ಲೀಷ್ನಲ್ಲಿರುವಂತಹ ಸಾಹಿತ್ಯವನ್ನ ಖಂಡಿತವಾಗ್ಲೂ ಕನ್ನಡದಲ್ಲಿ ವರ್ಣಿಸ್ಲಿಕ್ಕೆ ಸಾಕಷ್ಟು ಥರದಲ್ಲಿ ನಮಗೆ ಸಾಧ್ಯತೆ ಇದೆ.
ಹೌದೌದು.
ಸೊ ನೀವು ಆ ಇಂಗ್ಲಿಷ್ ಸಾಹಿತ್ಯವನ್ನ ಕನ್ನಡೀಕರಿಸುವಂತ ಸಮಯ, ಸೊ ನಿಮ್ಮಲ್ಲಿ ಒಬ್ಬ ಬರಹಗಾರ ಮಾಡಿದಂಥ ಯುದ್ಧ ಯಾವ ರೀತಿಯಾಗಿತ್ತು ಅಂತ ಹೇಳಿ.
ಈ ಇಂಗ್ಲೀಷಲ್ಲಿ 890 ಪೇಜನ್ನು ಅಷ್ಟೇ, ನಾನು ಮಾಡಿದ್ದು 1340 ಪೇಜ್.
ಹ್ಮ್ ಹ್ಮ್.
ಕನ್ನಡದಲ್ಲಿ ಹೇಳಬೇಕಾದ್ರೆ ಒಂದು ವರ್ಡನ್ನು ಅಲ್ಲಿ ಹೇಳೋದನ್ನು ನಾವು ಎರಡು ಸೆಂಟೆನ್ಸಲ್ಲಿ ಹೇಳಬೇಕು.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್.